ಬೆಂಗಳೂರು ಪೂರ್ವ ದಕ್ಷಿಣ ವಲಯ ಹುಳಿಮಾವು ಅರಕೆರೆ ವೇಣುಗೋಪಾಲ್ ನಗರ ಬೆಳಗಿನ ಜಾವ 9:30ರಿಂದ 4 ಗಂಟೆಯವರೆಗೂ ಶ್ರೀ ಸ್ವಾತಿ ಮಹಿಳಾ ಸಂಘ ಬೆಂಗಳೂರು ನಗರ ಕನಕಪುರ ರೋಡ್ ಅಧ್ಯಕ್ಷರ ವತಿಯಿಂದ ಮಲ್ಲಯ್ಯ ಮೆಂಬರ್ ಗೀತಾ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ, ಹುಳಿಮಾವು ಅರಕೆರೆ ವೇಣುಗೋಪಾಲ್ ನಗರ ವಾರ್ಡ್ನ 193 ನಂಬರ್ ಶ್ರೀ ಶಂಕರ ಕಣ್ಣಿನ ಹಾಸ್ಪಿಟಲ್ನ ಸ್ವಾತಿ ಮಹಿಳಾ ಸಂಘದ ವತಿಯಿಂದ ಉಚಿತವಾಗಿ ದಿನಾಂಕ 11/2/2024 ಮಂಗಳವಾರ ಬೆಳಗಿನ ಜಾವ 10 ಗಂಟೆಯಿಂದ ಸಂಜೆ 4 ಗಂಟೆಯವರೆಗೂ ವೇಣುಗೋಪಾಲ್ ನಗರ ಬಡಾವಣೆಯಲ್ಲಿ ಆರೋಗ್ಯ ತಪಾಸಣೆ ಹಾಗೂ ರಕ್ತದಾನ ಶಿಬಿರದಲ್ಲಿ ನೇತ್ರ ತಪಾಸಣೆ ಆಯೋಜಿಸಿದ್ದು, ಕಣ್ಣಿನ ಸಮಸ್ಯೆ ಇದ್ದವರಿಗೆ ಸ್ಥಳದಲ್ಲಿ ಪರೀಕ್ಷಿಸಿ ಉಚಿತವಾಗಿ ಆಪರೇಷನ್ ಮಾಡಿ ಕನ್ನಡಕ ವ್ಯವಸ್ಥೆ ಮಾಡಲಾಗಿತ್ತು. ಬಿಪಿ, ಶುಗರ್, ಬ್ಲಡ್ ಚೆಕಪ್ ವ್ಯವಸ್ಥೆ ಮಾಡಲಾಗಿತ್ತು. Vedamurthy, NKS TV4 news, Bengaluru.
ನಮಸ್ಕಾರ, ನಾವು ಶಂಕರ ಕಣ್ಣಿನ ಐ ಆಸ್ಪತ್ರೆಯಿಂದ ಬಂದಿದ್ದೀವಿ. ಕಳೆದ ಒಂದು 15 ವರ್ಷಗಳಿಂದ ಈ ಸೇವೆಯನ್ನು ಮಾಡ್ಕೊಂಡು ಬಂದಿದೆ. ಉಚಿತವಾಗಿ ಕಣ್ಣಿನ ತಪಾಸಣೆ ಮತ್ತು ಉಚಿತ ಕನ್ನಡಕ ಮತ್ತು ಸರ್ಜರಿ ಮಾಡುವಂತ ಕೆಲಸ ಮಾಡ್ತಾ ಇದ್ದೀವಿ. ಈ ದಿನ ಇವು ಹುಳಿಮಾವು ಗ್ರಾಮದಲ್ಲಿ ಸುಮಾರು ಇಲ್ಲಿವರೆಗೆ 95 ಜನರಿಗೆ ಕಣ್ಣಿನ ಉಚಿತ ತಪಾಸಣೆ ಆಗಿದೆ. ಅದರಲ್ಲಿ 25 ಜನಕ್ಕೆ ಕನ್ನಡಕಗಳ ಒಂದು ಆಯ್ಕೆ ಮಾಡಲಾಗಿದೆ. ಉಳಿದ 14 ಜನರಿಗೆ ಸರ್ಜರಿಗೆ ಆಯ್ಕೆ ಆಗಿದ್ದು, ಅವ್ರನ್ನ ಮುಂದಿನ ದಿನಗಳಲ್ಲಿ ಆಪರೇಷನ್ ಮಾಡಿಸಿ ಇಲ್ಲಿಗೆ ತಂದು ಬಿಡುವಂತ ಕೆಲಸವನ್ನ ಶಂಕರ ಕಣ್ಣಿನ ಆಸ್ಪತ್ರೆ ಉಚಿತವಾಗಿ ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಾ ಇದೆ. ನನ್ನ ಹೆಸರು ಕುಮಾರ್ ಅಂತ, ಶಂಕರ ಕಣ್ಣಿನ ಆಸ್ಪತ್ರೆಯಿಂದ. Thank you.
Sir ನಮಸ್ಕಾರ, ನನ್ನ ಹೆಸರು ಗೀತಾ ಅಂತ ಅಂದ್ಬಿಟ್ಟು ನಾನು ಸ್ವಾತಿ ಮಹಿಳಾ ಸಂಘದಲ್ಲಿ ಒಂದು 8 ವರ್ಷದಿಂದ ಔಟ್ರೀಚ್ ವರ್ಕರ್ ಕೆಲಸ ಮಾಡ್ತಾ ಇದ್ದೀನಿ. ಈ ಉಳುಮಾವದಲ್ಲಿ ಹೆಚ್ಚು ಕಮ್ಮಿ ನನ್ನ ಕಡೆ ಮೆಂಬರ್ಸ್ಗಳು ಅಂತಾರೆ 30-40 ಜನ ಮಹಿಳೆಯರಿದ್ದಾರೆ. ಅವ್ರ ಕುಟುಂಬದವ್ರಿಗೆ ಏನಾದ್ರು ಒಂದು ತೊಂದರೆ ಇರ್ಬೋದು, ಇವಾಗ BP ಇರ್ಬೋದು, ಗೊತ್ತಿರಲ್ಲ, HB ಎಷ್ಟಿದೆ ಅಂತ ಗೊತ್ತಿರಲ್ಲ ದೇಹದಲ್ಲಿ, ಅದ್ರ ಜೊತೆಗೆ ಥೈರಾಯ್ಡ್ ಇರ್ಬೋದು, ಅದಾದ್ಮೇಲೆ ಕಣ್ಣಿನ ತೊಂದರೆಗಳಿರುತ್ತೆ ಮನುಷ್ಯನಲ್ಲಿ ಕೆಲವೊಂದ್ಗಳಿಗೆ. ಹಂಗಾಗಿ ಇಲ್ಲೊಂದು ಕ್ಯಾಂಪ್ನ ಅರೇಂಜ್ಮೆಂಟ್ ಮಾಡಿದ್ರೆ ಎಲ್ಲರನ್ನೂ ಕೇಳಿದಾಗ ಎಲ್ಲರೂ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ಹಂಗಾಗಿ ಇಲ್ಲಿ ಈ ದಿನ ಕ್ಯಾಂಪ್ನ ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಸಪೋರ್ಟ್ ಮಾಡ್ತಾ ಇರೋದು ಕಣ್ಣಿನ ಆಸ್ಪತ್ರೆ ಅವರು, ಶಂಕರ್ ಕಣ್ಣಿನ ಆಸ್ಪತ್ರೆ ಅವರು, ಅದ್ರ ಜೊತೆಗೆ ಬನಶಂಕರಿ ICTC ಅವರು, ಅದ್ರ ಜೊತೆಗೆ ನಮ್ಮ ಸ್ಟಾಫ್ಗಳೆಲ್ಲರೂ ಹೌದು ಮಾಡೋಣ, ಅಲ್ಲಿ ಚೆನ್ನಾಗಿದೆ, ಪ್ಲೇಸ್ ಚೆನ್ನಾಗಿದೆ, ಹೆಣ್ಮಕ್ಳಿಗೆ ಅನುಕೂಲ ಆಗುತ್ತೆ ಅಂತೇಳಿ ಎಲ್ಲರೂ ಸಪೋರ್ಟ್ ಮಾಡ್ತಿದ್ದಾರೆ.
ಕೂತ್ಕೊಳ್ಳಿ, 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 ಅಲ್ಲೇ ಕೂತ್ಕೊಳ್ಳಿ. ಇಲ್ಲಿ ಬಿದ್ದೋಗುತ್ತೆ ಇಲ್ಲಿ.
ಹಾಗಾಗಿ ಈ ಕ್ಯಾಂಪ್ನ ನಾವಿಲ್ಲಿ ಹಮ್ಮಿಕೊಂಡಿದ್ದೀವಿ.
ನಿಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಗೀತಾ ಅಂತ.
ಅವ್ರದ್ದು
ನನ್ನ ಹೆಸರು ಲಕ್ಷ್ಮೀಪತಿ ಅಂತ. ನಾನು Banashankari referral hospital, BBMP Banashankari referral hospital ಇಂದ ಬಂದಿದ್ದೀವಿ. ಸೊ ನಾವು ಕ್ಯಾಂಪ್ ಮಾಡ್ತಾ ಇದ್ದೀವಿ. ಇದು ಉಚಿತವಾಗಿ ಎಲ್ಲ ಕಣ್ಣಿನ ಚೆಕಪ್ ಮಾಡ್ತೀವಿ. HIV test, HBsAg, VDRL syphilis ಅಂತ ಕರಿತೀವಿ. ಮತ್ತೆ ಆರೋಗ್ಯ ತಪಾಸಣೆಯಲ್ಲಿ ಶುಗರ್ ಮಾಡ್ತೀವಿ, BP ಪರೀಕ್ಷೆ, BP check ಮಾಡ್ತೀವಿ. ಸೊ ಇದೆಲ್ಲ ಯಾರಿಗಾದ್ರೂ ಏನೋ ಅಬ್ನಾರ್ಮಲ್ಸ್ ಬಂತು ಅಂದ್ರೆ ನಾವು ಹತ್ರ ಇರೋಂಥ ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಪೇಷಂಟ್ ಕಳಿಸ್ಬಿಟ್ಟು ಅವ್ರಿಗೆ ಉಚಿತವಾಗಿ ಎಲ್ಲ ಟ್ರೀಟ್ಮೆಂಟ್ ಆಗೋಂಥದ್ದು. ಮನೆ ಬಾಗಿಲಿಗೆ ಬಂದು ಎಲ್ಲಾ ತರ ಪರೀಕ್ಷೆ ಮಾಡೋಕ್ಕೆ ಇಷ್ಟೂ ಜನ ಎಲ್ಲ ಸಪೋರ್ಟ್ ಮಾಡ್ತಾರೆ. ಸಪೋರ್ಟ್ ಮಾಡಿ ಆ ಸಪೋರ್ಟ್ ಇಂದ ನಾವೆಲ್ಲ ಇಲ್ಲೇ ಒಂದೇ ಕಡೆ ಪರೀಕ್ಷೆ ಮಾಡಿ ಅವ್ರು ಎಲ್ಲೆಲ್ಲಿ ಹತ್ರ ಇರುತ್ತೋ ಹಾಸ್ಪಿಟ್ಲ್ ಕಳಿಸಿ ಅವ್ರಿಗೆ ಆರೋಗ್ಯನ ತಪಾಸಣೆ ಮಾಡಿಸ್ತೀವಿ.
ಸರ್, ಯಾವ ಥರ ಚೆಕಪ್ ಮಾಡ್ತಾರೆ?
ನಾವು ನಾರ್ಮಲ್ ಆಗಿ ಬ್ಲಡ್ ಟೆಸ್ಟ್ ಅಂದ್ರೆ ಈಗ ಶುಗರ್ ಮಾಡ್ತೀವಿ. ಫಸ್ಟ್ ಬಂದ ತಕ್ಷಣ BP check ಮಾಡ್ತೀವಿ, ಎಂಟ್ರಿ ಮಾಡ್ತೀವಿ. BP check ಮಾಡಿ ಅವ್ರಿಗೆ BP ಇತ್ತಂದ್ರೆ BP doctor ಯಾರು ಇರ್ತಾರೋ ಅಂತ ಅವ್ರಿಗೆ ಗೌರ್ಮೆಂಟ್ ಹಾಸ್ಪಿಟಲ್ಗೆ ರೆಫರ್ ಮಾಡಿ ಅಲ್ಲಿ ತೋರಿಸ್ತೀವಿ. ಇಲ್ಲ ಶುಗರ್ ಇತ್ತು ಅಂದ್ಕೊಳ್ಳಿ, ಶುಗರ್ ಡಯಾಬಿಟಾಲಜಿಸ್ಟ್ ಹತ್ರ ಕಳಿಸ್ತೀವಿ. ಈಗ NUHM ಬಂದಿರೋದ್ರಿಂದ ಎಲ್ಲ ಹಾಸ್ಪಿಟ್ಲಲ್ಲೂ ಎಲ್ಲ ತರ ಫೆಸಿಲಿಟೀಸ್ ಇದೆ. ಆಲ್ಮೋಸ್ಟ್ BBMP ಎಲ್ಲ ಕಡೆನೂ ಫೆಸಿಲಿಟಿ ಇದೆ. ಸೊ ಹತ್ರ ಹತ್ರದಲ್ಲಿರೋದು ಅವರ ಮನೆ ಪಕ್ಕದಲ್ಲೇ ಹಾಸ್ಪಿಟಲ್ಸ್ ಇದಾವಲ್ಲ, ಈಗೆಲ್ಲ ನಾವು ನಮ್ಮೂರ ಕ್ಲಿನಿಕ್ ಅಂತೆಲ್ಲ ತುಂಬಾ ಆಗಿದಾವೆ. ಸೊ ಆ ತರದಲ್ಲಿ ಅಲ್ಲಿ ಹತ್ರಕ್ಕೆ ಕಳಿಸ್ಬಿಟ್ಟು ಅವ್ರಿಗೆ ಏನ್ ಬೇಕೋ ಸೌಲಭ್ಯನ ಒದಗಿಸ್ತಾ ಇದ್ದೀವಿ.
ನಾ ಹೇಳ್ತೀನಿ, ನಮ್ದು ಸ್ವಾತಿ ಮಹಿಳಾ ಸಂಘ.
NGO ಅಂತ ಸ್ವಾತಿ.
ಸ್ವಾತಿ ಮಹಿಳಾ ಸಂಘದಲ್ಲಿ ನಾವು ಸುಮಾರು ನಿರಂತರವಾಗಿ ಸಂಕಷ್ಟಕ್ಕೊಳಗಾದ ಮಹಿಳೆಯರ ಜೊತೆ 20 ವರ್ಷಗಳಿಂದ ನಾವು ಕೆಲಸಗಳು ಮಾಡ್ತಾ ಇದ್ವಿ. ಹಂಗಾಗಿ ಈ ಭಾಗದಲ್ಲಿ ನಮ್ಮಲ್ಲಿ ಮೆಂಬರ್ಗಳಿದ್ದಾರೆ. ಹಂಗಾಗಿ ಈ ಭಾಗಕ್ಕೆ ಅನುಕೂಲ ಆಗಲಿ ಅಂದ್ಬಿಟ್ಟು ನಾವು ಇವತ್ತೊಂದು ವಿಶೇಷವಾಗಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಇದಕ್ಕೆ ನಮಗೆ ಬನಶಂಕರಿ PHC ಕಡೆಯಿಂದ ಸಪೋರ್ಟ್ ಮಾಡ್ತಾರೆ ನಮ್ಮ ಲಕ್ಷ್ಮೀಪತಿ ಅವರು. ಹಂಗಾಗಿ ಇವತ್ತು ಏನು HB, BP, sugar, HIV, syphilis ಮತ್ತೆ ಕಣ್ಣಿನ ಪರೀಕ್ಷೆ, ಮತ್ತೆ ಶಂಕರಯ್ಯ ಹಾಸ್ಪಿಟ್ಲಿಂದನೂ ಸಹ ನಮಗೆ ಹಲವಾರು ವರ್ಷಗಳಿಂದ ನಮ್ಮ ಜೊತೆ ನಮ್ಮ ಭಾಗದಲ್ಲಿ ಬಂದು ನಮ್ಮ ಜೊತೆ ಸಪೋರ್ಟ್ ಮಾಡಿ ಈ ಭಾಗದಲ್ಲಿರುವಂತಹ ಎಲ್ಲರಿಗೂ ಕಣ್ಣಿನ ಪರೀಕ್ಷೆ ಮಾಡಿ ಅವ್ರಿಗೆ ಏನು ಕಣ್ಣಿಂದ ಏನಾದ್ರು ಸಮಸ್ಯೆ ಇದ್ರೆ ಕನ್ನಡಕದಿಂದ ಬಗೆಹರಿಸಕ್ಕಾಗುತ್ತೆ ಅಂದ್ರೆ ಕನ್ನಡಕ ಇಲ್ಲೇ ವಿತರಣೆ ಮಾಡ್ತಾರೆ. ಮತ್ತೆ ಅದ್ರ ಜೊತೆಗೆ ಕಣ್ಣಿನ ಪೊರೆ ಏನಾದ್ರು ಇದ್ರೆ ಆಪರೇಷನ್ಗಳಿಗೆ ಇಲ್ಲೇ ಸಹ ಅವ್ರನ್ನೆಲ್ಲ ರೆಡಿ ಮಾಡ್ಕೊಂಡು ಹಾಸ್ಪಿಟ್ಲಲ್ಲಿ ಆಪರೇಷನ್ ಮಾಡಿ ಅವರೂ ಸಹ ಕರ್ಕೊಂಡ್ ಬಂದು ಬಿಡುವಂಥದ್ದು ಆಗ್ತದೆ. ಈಗಾಗಲೇ ಬೆಳಗ್ಗೆಯಿಂದ ನಡೆದಂತ ಇದರಲ್ಲಿ ಸುಮಾರು ಒಂದು 14 ಜನಕ್ಕೆ ಕಣ್ಣಿಂದು ಹೆಚ್ಚಿನ ಪರೀಕ್ಷೆ ಮಾಡಿದ್ದಾರೆ ಡ್ರಾಪ್ಸ್ ಹಾಕಿ. ಅದರಲ್ಲಿ 4 ಜನಕ್ಕೆ ಕಂಪಲ್ಸರಿ ಆಪರೇಷನ್ ಮಾಡಲೇಬೇಕಂತ ಬಂದಿದೆ. ಅವ್ರಿಗೆ ನಾವು ನೆಕ್ಸ್ಟ್ ಆಪರೇಷನ್ಗೆ ಸಿದ್ಧತೆ ಮಾಡಿಕೊಂಡು ಅವ್ರಿಗೆ ಸರಿಪಡಿಸ್ಕೊಂಡು ಹಾಸ್ಪಿಟ್ಲು ಸೇರಿ ಶಂಕರಯ್ಯ ಹಾಸ್ಪಿಟ್ಲು ಮಲ್ಲತ್ತ ನಗರದಲ್ಲಿದೆ, ವರ್ತೂರ್ ರೋಡು.
ಹಾಸ್ಪಿಟ್ಲಿಗೆಲ್ಲ ಫ್ರೀನಾ ಅದು? ಯಾವ ಹಾಸ್ಪಿಟ್ಲ್?
ಅಲ್ಲಿ ಆಪರೇಷನ್ ಮಾಡಿ ಕಳಿಸ್ತೀವಿ.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಮಲ್ಲೇಶ್ ಅಂತ. ನಾನು ಪ್ರೋಗ್ರಾಮ್ ಮ್ಯಾನೇಜರ್ ಆಗಿ ಸ್ವಾತಿ ಮಹಿಳಾ ಸಂಘದಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ.
Thank you sir.
ನಾವು ಸ್ವಾತಿ ಮಹಿಳಾ ಸಂಘ.
Cut ಮಾಡಿದ್ರಾ?